ಸುಮಾರು ಎಂಟು ಸಾವಿರ ಜನಸಂಖ್ಯೆ ಇರತಕ್ಕಂಥ ಈ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಬಹಳಷ್ಟು ಅವಶ್ಯಕತೆ ಇದೆ ಅಂತ ಹೇಳಿ ಅವರ ಒಂದು ಕೂಗಿತ್ತು. ಚುನಾವಣೆಕ್ಕಿಂತ ಪೂರ್ವದಲ್ಲಿ ನನಗೆ ಒಂದು ಭಾಷೆಯನ್ನು ತಗೊಂಡಿದ್ರು. ತಾವು ಆರಿಸಿ ಬಂದಿದ್ದೆ ಆದ್ರೆ ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಡ್ಬೇಕಂತ ಹೇಳಿ ನನಗೆ ಅವರು ಹೇಳಿದಾಗ ನಾನು ಕೂಡ ಅವತ್ತು ಮಾಳಿಂಗರಾಯನ ದೇವಸ್ಥಾನದಲ್ಲಿ ಮಾತು ಕೊಟ್ಟಿದ್ದೆ. ಅದೇ ರೀತಿ ತಾವು ಯಾವಾಗ ಬಂದು ಹೇಳಿದಂಥ ಸಂದರ್ಭದಲ್ಲಿ ಅದನ್ನು ಮಾಡೇ ಬಿಡೋಣ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಿದೆ. ಇವತ್ತು ಆ ದಿನ ಕೂಡಿ ಬಂದಿದೆ. ಕಟ್ಟಡ ನಿರ್ಮಾಣ ಪ್ರಾರಂಭವಾಗಲಿ, ತಡ ಮಾಡದೆ ನಾಳೆಯಿಂದನೇ ಕೆಲಸ ಪ್ರಾರಂಭ ಆಗುವಂಥ ಕೆಲಸವನ್ನ ಖಂಡಿತವಾಗ್ಲೂ ನಾವು ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಬೆಳಗಾವಿ ಜಿಲ್ಲೆಯಲ್ಲೇ ಇಂಥ ಮೂರ್ತಿ ಮತ್ತು ಇಂಥ ಒಂದು ಸರ್ಕಲ್ ಆಗಿರಬಾರ್ದು, ಅಂತ ಸರ್ಕಲ್ ನಿರ್ಮಾಣ ಮಾಡಿಕೊಡುವಂತ ವ್ಯವಸ್ಥೆನ ನಾನು ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಎಷ್ಟು ಹೇಳಿದ್ರು ಅದು ಕಡಿಮೆ ಅಂತ ನಾನು ಭಾವಿಸ್ತೇನೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಿತ್ತೂರು ಸಂಸ್ಥಾನದ ತಾಯಿ ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿ ಕೆಲಸ ಮಾಡ್ತಿದ್ದ. ಹದಿನೆಂಟುನೂರ ಐವತ್ತೇಳರ ಕ್ರಾಂತಿ ಆಗೋದಕ್ಕಿಂತ ಮುಂಚೆ ನಮ್ಮ ಇಡೀ ಭಾರತ ದೇಶದಲ್ಲೇ ಒಬ್ಬ ಅದ್ಭುತವಾದಂತ ಕ್ರಾಂತಿ ಯಾರಾದರೂ ಮಾಡಿದ್ರೆ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಬಹುಶಃ ತಮಗೆ ಒಂದು ರಾಯಣ್ಣ ಮತ್ತು ಚೆನ್ನಮ್ಮ ನಡುವೆ ನಡುವೆ ಮಾತುಕತೆ ಆಗಿರೋದು ಅಂತ ಆಗಿರೋದು ತಮಗೆ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಅದನ್ನ ನನಗೆ ಎಷ್ಟು ತಿಳಿದಷ್ಟು ನಾನು ಹೇಳಕ್ ಪ್ರಯತ್ನ ಪಡ್ತೀನಿ ಮಾಡ್ತೀನಿ. ಒಂದು ದಿನ ಚೆನ್ನಮ್ಮನ ಮುಂದೆ ರಾಯಣ್ಣ ಹೋಗಿ, ಅಮ್ಮ ತಾಯಿ, ನಮ್ಮ ಈ ಭಾರತ ದೇಶದಲ್ಲಿ ಬ್ರಿಟಿಷರ ಯೂನಿಯನ್ ಜಾಕ್ ಜಾರ್ಜ್ನ ಧ್ವಜ ಹಾರಾಡ್ತಾ ಇದೆ, ನೀವು ಹೂ ಅಂತ ಹೇಳಿದ್ರೆ ನಾನು ಎಲ್ಲ ಕಿತ್ತು ಬಿಸಾಕ್ತೇನೆ ಅಂತ ಹೇಳ್ತಾನೆ. ಅವಾಗ ಚೆನ್ನಮ್ಮ ಅವನ ಮೇಲೆ ಇನ್ನೂ ಅಷ್ಟು ನಂಬಿಕೆ ಇರಲಿಲ್ಲ. ಅವಾಗ ಚ ರಾಯಣ್ಣ ನೀನ್ ಏನ್ ಮಾಡಕ್ ಸಾಧ್ಯ ಅಂತ ಕೇಳಿದಾಗ ಅವಾಗ ಚೆನ್ನಮ್ಮನಿಗೆ ಹೇಳ್ತಾನ, ತಾಯಿ ನೀನು ನನಗೆ ಒಂದು ಅವಕಾಶ ಕೊಡು, ಒಂದು ನೂರು ತಲೆಗಳನ್ನ ತಂದು ನಿನ್ನ ಕಾಲ್ ಕಾಲ್ ಮುಂದೆ ಹಾಕ್ತೀನಿ ಅಂತ ನಾನು ಪ್ರಮಾಣ ಮಾಡಿದ್ರೆ, ಸಪೋಸ್ ನನಗೆ ತೊಂಬತ್ತೊಂಬತ್ತು ತಲೆಗಳು ಸಿಕ್ಕು ಒಂದು ತಲೆ ಸಿಗಲಿಲ್ಲ ಅಂದ್ರೆ ನಂದೇ ತಲೆ ತೆಗೆದು ನಿನ್ನ ಕಾಲಿಗೆ ಹಾಕ್ತೀನಮ್ಮ ಅಂತ ಹೇಳಿದಂತ ಶೂರ ಸಂಗೊಳ್ಳಿ ರಾಯಣ್ಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಇಷ್ಟಪಡ್ತೀನಿ. ಅಂತ ಒಬ್ಬ ಶೂರ, ಆರಡಿಕ್ಕಿಂತ ಹೆಚ್ಚು ಎತ್ತರ ನಾಡಿಸಿರ್ತಕ್ಕಂಥ ರಾಯಣ್ಣ ನಡ್ಕೊಂಡು ಹೊಂಟ್ರ ಬೀದಿಲಿರ್ತಕ್ಕಂಥ ಜನರು ಅವನು ನೋಡಕ್ ಬರ್ತಿದ್ರಂತ. ಅಂತ ಒಂದು ಇತಿಹಾಸ ಇರ್ತಕ್ಕಂಥ ರಾಯಣ್ಣ ಕೇವಲ ಒಂದೇ ಜಾತಿ ಒಂದೇ ಸಮುದಾಯಕ್ಕೆ ಸೀಮಿತ ಆಗದೆ ಪ್ರತಿಯೊಂದು ಜಾತಿ ಸಮುದಾಯದವರು ಸಂಗೊಳ್ಳಿ ರಾಯಣ್ಣನ ಅವನ ತತ್ವ ಆದರ್ಶವನ್ನ ಅವನ ಶೌರ್ಯತ್ವವನ್ನ ಪಾಲಿಸ್ಬೇಕಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ಬಂಧುಗಳೇ, ಇವತ್ತು ಮುಗಳಿಹಾಳ ಗ್ರಾಮ, ಮುಗಳಿಹಾಳ ಗ್ರಾಮ ಅಂತಂದ್ರೆ ಒಂದೇ ಒಂದು ಮಾತು ಹೇಳ್ಬೇಕಂದ್ರೆ ಬಹಳಷ್ಟು ನನಗೆ ಪ್ರೀತಿಪೂರ್ವಕವಾಗಿರುವಂಥ ಗ್ರಾಮ, ಬಹಳಷ್ಟು ನಂಬಿಕೆಗೆ ವಾಸಿಯಾಗಿರುವಂಥ ಗ್ರಾಮ. ಪ್ರತಿ ಸಾರಿ ಬಂದಾಗ ಕೂಡ ನನಗೆ ತಾವು ತೋರಿಸ್ತಾ ಇರುವಂಥ ಪ್ರೀತಿ, ವಿಶ್ವಾಸ, ಅಭಿಮಾನವನ್ನ ನೋಡಿದ್ರೆ ಅದಕ್ಕೆ ನಾನು ಏನು ಈ ಒಂದು ಗ್ರಾಮಕ್ಕೆ ತಮಗೆ ಏನು ಒಂದು ಅದಕ್ಕೆ ಮಾಡಿದ್ರು ಕೂಡ ಅದು ಋಣ ತೀರ್ಸಕ್ ಆಗಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸಿ, ಮುಂದಿನ ದಿನಮಾನಗಳಲ್ಲಿ ಅದನ್ನ ಗಮನದಲ್ಲಿಟ್ಟುಕೊಂಡು ಹಗಲಿರುಳು ಶ್ರಮಿಸಿ ನಿಮ್ಮ ಸೇವೆಗೆ ಸದಾ ಸಿದ್ಧ, ನಿಮ್ಮ ಊರಿನ ಮಗನಾಗಿ, ನಿಮ್ಮ ಮಗನಾಗಿ ನಿಮ್ಮ ಸೇವೆಯನ್ನ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ.